ಅವಿಭಜಿತ ಕರಾವಳಿಯಲ್ಲಿರುವ ಪ್ರಸಿದ್ಧ ದೈವಿ ಕ್ಷೇತ್ರಗಳ ಸಾಲಿನಲ್ಲಿ dakshina kannada ಜಿಲ್ಲೆಯ puttur ತಾಲೂಕಿನ ಕೆಯ್ಯೂರು ಶ್ರೀ ಮಹಿಷಮರ್ದಿನಿ ದುರ್ಗಾಪರಮೇಶ್ವರಿ ದೇವಸ್ಥಾನವು ಪುರಾತನವಾದದ್ದು. ನೂರಾರು ವರ್ಷಗಳ ಹಿನ್ನೆಲೆ ಇರುವ ಕ್ಷೇತ್ರವು ನಾಡಿನ ನಾನಾ ಭಾಗಗಳಿಂದ ಭಕ್ತಾದಿಗಳನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ನಂಬಿ ಬಂದ ಭಕ್ತರ ಸಕಲ ದುರಿತ ದುಮ್ಮಾನಗಳನ್ನು ನಿವಾರಿಸುವ ಕ್ಷೇತ್ರದಲ್ಲಿ ಇದೀಗ ವಾರ್ಷಿಕ ಜಾತ್ರೋತ್ಸವದ ಸಂಭ್ರಮ. ಮಾರ್ಚ್ 21ರಿಂದ 28ರವರೆಗೆ ಕ್ಷೇತ್ರದಲ್ಲಿ ಶ್ರೀ ಶೋಭಾಕೃತ ಸಂವತ್ಸರದ ಜಾತ್ರೋತ್ಸವದ ಸಡಗರ ಕಳೆಗಟ್ಟಿದ್ದು, ದೇವಾಲಯವು ಸಿಂಗಾರಗೊಂಡು ಕಂಗೊಳಿಸುತ್ತಿದೆ. ಈ ಹಿಂದೆ ಈ ದೇವಿ ಸಾನ್ನಿಧ್ಯವು ಕೆಯ್ಯೂರು ಗ್ರಾಮದ ಕೈತಡ್ಕ ಎನ್ನುವ ಪ್ರದೇಶದಲ್ಲಿತ್ತು. ಬಳ್ಳಾಲರ ಆಳ್ವಿಕೆಯ ಕಾಲದಲ್ಲಿ ಯಾವುದೋ ಒಂದು ಯುದ್ಧದ ಸಂದರ್ಭದಲ್ಲಿ ಕ್ಷೇತ್ರವು ನಾಶವಾಗಿತ್ತು. ಬಳಿಕ ಬಲ್ಲಾಳರ ಶಾನುಭೋಗರಾದ ಶರಣತಾಯರು ಸತ್ಯ ಕ್ಷೇತ್ರ ಇರುವ ತಾಣದಲ್ಲಿ ದೇವಿಯನ್ನ ವನದುರ್ಗೆ ಎನ್ನುವ ಹೆಸರಿನಲ್ಲಿ ಆರಾಧಿಸುತ್ತಿದ್ರು. ಪುರಾಣದ ಕಥೆಯಂತೆ ಸರಿಸುಮಾರು 200 ವರ್ಷಗಳ ಹಿಂದೆ ಕ್ಷೇತ್ರದಲ್ಲಿ ಜಾತ್ರೆಯು ಮುಗಿದು ದೇವಿಯು ಜಳಕಕ್ಕೆ ಹೋದಾಗ ದೇವರನ್ನ ಹೊತ್ತವರು ಕೆರೆ ದಂಡೆಯಲ್ಲಿ ಲೋಳೆ ರಸವನ್ನ ಮೆಟ್ಟಿ ಜಾರಿ ಬೀಳುತ್ತಾರೆ. ಈ ಸಂದರ್ಭದಲ್ಲಿ ಉತ್ಸವ ಮೂರ್ತಿಯ ಕಾಲು ತುಂಡಾಗಿದ್ದು 1985ರವರೆಗೂ ಇದೇ ಮೂರ್ತಿಯು ಕ್ಷೇತ್ರದಲ್ಲಿತ್ತು. ಬಳಿಕ ಕ್ಷೇತ್ರದಲ್ಲಿ ಜಾತ್ರಾದಿಗಳು ನಿಂತು ಹೋಗಿ 1959ರಲ್ಲಿ ಪೂಜೆಯು ನಿಂತು ಹೋಗಿತ್ತು. 1974ರಲ್ಲಿ ಊರಿನ ಹುಡುಗರು ಏನೋ ಪ್ರೇರಣೆಯನ್ನ ಪಡೆದುಕೊಂಡು ಈ ಹಿಂದೆ ಕ್ಷೇತ್ರದ ಕೆಲಸವನ್ನ ಆರಂಭ ಮಾಡಿ 1976ರಲ್ಲಿ ಮತ್ತೆ ಕ್ಷೇತ್ರವು ಬೆಳಗಿ 1985ರಲ್ಲಿ ಬ್ರಹ್ಮಕಲಶೋತ್ಸವವೂ ನಡೆದಿತ್ತು.
ದೇವಾಲಯದ ಗರ್ಭಗುಡಿಯ ಮುಂಭಾಗದಲ್ಲಿ ಮುಖ ಮಂಟಪವಿದ್ದು, ಬಲಬದಿಗೆ ಗಣಪತಿಯ ಸಾನ್ನಿಧ್ಯ ಮತ್ತು ಎಡಬದಿಗೆ ಶಾಸ್ತಾರ ಮತ್ತು ಮುಂಭಾಗದಲ್ಲಿ ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯವಿದೆ. ಜೊತೆಗೆ ಹುಲಿಭೂತ, ರಕ್ತೇಶ್ವರಿ ಮತ್ತು ಪಂಜುರ್ಲಿ ದೈವಗಳು ಕೂಡ ಭಕ್ತರ ಸಕಲ ಕಷ್ಟಕೋಟಲೆಗಳನ್ನು ನಿವಾರಿಸಿ ಅಭಯವನ್ನು ನೀಡುತ್ತಿದ್ದಾರೆ. ಜೊತೆಗೆ ದೇಗುಲದ ಪ್ರಾಂಗಣದಲ್ಲಿ ಒಂದು ಸುಂದರವಾದ ಕಲ್ಯಾಣ ಮಂಟಪವು ನಿರ್ಮಾಣಗೊಂಡಿದೆ. ಇದೀಗ ಕ್ಷೇತ್ರದಲ್ಲಿ ಮತ್ತಷ್ಟು ಹೊಸತನಗಳು ಅಳವಡಿಕೆಯಾಗಿದ್ದು, ಕ್ಷೇತ್ರದಲ್ಲಿ ಶಾಶ್ವತ ಚಪ್ಪರ ನಿರ್ಮಾಣಗೊಂಡಿದೆ. ಜೊತೆಗೆ ದೇವಾಲಯದ ಪ್ರಾಂಗಣದ ಸುತ್ತ ಸುಂದರವಾದ ಹೂದೋಟವು ನಿರ್ಮಾಣಗೊಂಡಿದೆ. ಈ ಮೂಲಕ ಈ ಬಾರಿಯ ಜಾತ್ರೋತ್ಸವದ ಸಂಭ್ರಮ ಇಮ್ಮಡಿಗೊಂಡಿದ್ದು, ಭಕ್ತವರ್ಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ. ಜಾತ್ರೋತ್ಸವದ ಹಿನ್ನೆಲೆಯಲ್ಲಿ ಮಾರ್ಚ್ 24ರಂದು ಅಭೂತಪೂರ್ವವಾಗಿ ಹೊರಕಾಣಿಕೆ ಸಮರ್ಪಣೆಯು ನೆರವೇರಿದೆ. ವ್ಯವಸ್ಥಾಪನಾ ಸಮಿತಿಯ ಅವಧಿ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ಉತ್ಸವ ಸಮಿತಿ ರಚನೆಗೊಂಡಿದ್ದು, ಆಡಳಿತಾಧಿಕಾರಿಯವರ ನೇತೃತ್ವದಲ್ಲಿ ಜಾತ್ರೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲು ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ.
ಪರಮೇಶ್ವರಿ ದೇವೇರ್ನ ಅನುಗ್ರಹಡು ಈ ಸರ್ತಿ ಎಂಕಲ ಒಂಜಿ ಜಾತ್ರೋತ್ಸವ ಸಮಿತಿದ ಅಧ್ಯಕ್ಷ ಯಾರ ಒಂಜಿ ಅವಕಾಶ ತಿಕ್ಕುದು. ಈ ಅವಕಾಶಡು ಇಡೀ ಊರುದ ಜನಕ್ಕಲು ಮಾತೆರ್ಲ ಪಕ್ಷಭೇದ ಮರೆತದು ಪೂರ ಸಪೋರ್ಟ್ ಮಂತೇರು. ಈ ಈ ನಿನ್ನೆ ನಮ್ಮ ಏಪಲ ಮರಪೆರಜ್ಜಿ ಹೊರೆ ಕಾಣಿಕೆ ವಿಶೇಷವಾದ ಭಾರಿ ಎಡ್ಡೆ ಹೊರೆ ಕಾಣಿಕೆ ಎಲ್ಲ ಬತ್ತು ಸೇರಿದಂಡು. ಅತೀ ಹೆಚ್ಚಿನ ಜನಕ್ಕಲು ಬತ್ತದು ಆರ್ನ ಆಶೀರ್ವಾದವನ್ನು ಪಡೆದು ಅನ್ನದಾನದ ನಿನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ತದೆ. ಮಾತೆರ್ಲ ದೇವಿನ ಅನುಗ್ರಹ ಪಾತ್ರರಾವಡಂದು ನಮ್ಮ ದೇವರನ್ನ ನಟ್ಟೊಣ್ಣಿ.
ಈ ಒಂದು 2024ರ ಜಾತ್ರೋತ್ಸವದ ವಿಶೇಷ ದಿನ ನಮಗೊಂದು ಅವಕಾಶ ಸಿಕ್ಕಿದೆ. ಈ ದೇವಸ್ಥಾನದಲ್ಲಿ ಭಾಳಷ್ಟು ವರ್ಷದಿಂದ ಈ ಚಪ್ಪರದ ವ್ಯವಸ್ಥೆಯನ್ನು ನಾವು ನಮಗೆ ನೆರವೇರಿಸಲಿಕ್ಕೆ ಇಲ್ಲಿಂದ ಭಾಳಷ್ಟು ಒತ್ತಡ, ಅದರ ಜೊತೆಯಲ್ಲಿ ದೇವರ ಸೇವೆ ಮಾಡಬೇಕಂತ ಅನ್ನುವ ಇರಾದೆಯನ್ನು ಇಟ್ಟುಕೊಂಡು ನಮ್ಮನ್ನು ಸೂಚಿಸಿದ್ದಾರೆ. ಈ ವರ್ಷ ನಾವು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ವ್ಯವಸ್ಥಾಪನಾ ಸಮಿತಿ ಇಲ್ಲ ಅಂತಾದರೂ ನಮಗೆ ವಿಶೇಷವಾಗಿ ನಮ್ಮ ಜೊತೆ ಸಹಕರಿಸಿದವರು ಈ ಗ್ರಾಮದ ಆಡಳಿತಾಧಿಕಾರಿ PDOರವರು ನಮಿತಾ ಏಕೆರವರು. ಅದರ ಜೊತೆಯಲ್ಲಿ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆ ಸೇರಿಕೊಂಡು ಈ ಚಪ್ಪರದ ವ್ಯವಸ್ಥೆಗೆ ನಮಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸಂಚಾಲಕರಾಗಿ ನಮ್ಮನ್ನು ಆಯ್ಕೆ ಮಾಡಿದ ತಕ್ಷಣ ನಾವೊಂದು 10-12 ಜನರನ್ನು ಸೇರಿಸಿಕೊಂಡು ಈ ಸಂಚಾಲಕರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲರನ್ನ ಆತ್ಮೀಯರನ್ನು ಕರ್ಕೊಂಡು ಈ ಸಲ ವಿಶೇಷವಾಗಿ ನಾವು ಆಡಳಿತಾಧಿಕಾರಿಯವರಲ್ಲಿ ಮನವಿ ಮಾಡಿದಾಗ ಶಾಶ್ವತವಾಗಿ ಚಪ್ಪರ ಈ ಭಾಗದಲ್ಲಿ ಇರಬೇಕು, ಹೊರೆ ಆಗ್ತದೆ, ಅಡಿಕೆ ಮರವನ್ನು ತಂದು ಇಲ್ಲಿ ಚಪ್ಪರ ಮಾಡುವಂಥ ವ್ಯವಸ್ಥೆ ಅಷ್ಟು ಸುಲಭ ಅಲ್ಲ, ಇದು ಶಾಶ್ವತವಾಗಿ ಮುಂದಿನ ಜನಾಂಗಕ್ಕೆ ಇದು ಉಳಿಬೇಕು, ಆ ದೃಷ್ಟಿಯಲ್ಲಿ ನಾವು ಶಾಶ್ವತ ಚಪ್ಪರವನ್ನು ಮಾಡಬೇಕಂತೇಳಿ ಹೊರಟಾಗ ನಮಗೆ ಮೊದಲಾಗಿ ನಮಗೆ ಸಹಕಾರ ಕೊಟ್ಟವರು ಭಾರತ್ ಆಗ್ರೋ ಇಂಡಸ್ಟ್ರಿನ ಮಾಲಕರು. ಯಾಕೆಂತೇಳಿದರೆ mangalore, ಯಾಕೆಂತೇಳಿದರೆ ಸುಮಾರು 1 ಲಕ್ಷ ರೂಪಾಯಿ ದೇಣಿಗೆಯನ್ನು ನಮಗೆ ಕೊಟ್ಟು ಭಾಳಷ್ಟು ಇದು ಯಶಸ್ವಿಯಾಗಿ ಮೂಡಿ ಬರಲಿ ಅಂತೇಳಿ ಹೇಳಿ ನಮಗೆ ಹಾರೈಕೆ ಮಾಡಿ ನಮ್ಮನ್ನು ಕಳಿಸಿದ್ದಾರೆ. ಅದರ ಜೊತೆಯಲ್ಲಿ 50,000, 25,000, 10,000 ರೂಪಾಯಿ, ಬರೇ ಪಾಪದವರು 1,000 ರೂಪಾಯಿ ಕೊಟ್ಟು ಈ ದೇವಸ್ಥಾನದ ಚಪ್ಪರದಲ್ಲಿ ನಮ್ಮದು ಶಾಶ್ವತ ಸೇವೆ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮಗೆ ನಮ್ಮ ಜೊತೆ ಸೇರಿಕೊಂಡವರು ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಈ ಚಪ್ಪರದ ವ್ಯವಸ್ಥೆಯನ್ನು ನಾವು ನೆರವೇರಿಸಿದ್ದೇವೆ. ನಮಗೆ ವಿಶೇಷವಾಗಿ ಈ ಉತ್ಸವ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈಯವರು ನಮಗೆ ಒಂದು ರೀತಿಯ ಬಲವನ್ನು ತುಂಬಿದವರು. ಮುಂದೆಯೂ ಈ ದೇವಸ್ಥಾನದಲ್ಲಿ ಅವರ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮಗಳಾಗ್ತಿದ್ದರೂ ನಾವು ಸಹಕರಿಸಲಿಕ್ಕೆ ಸದಾ ಸಿದ್ಧರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಅತ್ಯಂತ ಯಶಸ್ವಿಯಾಗಿ ಮುಂದಿನ ಬ್ರಹ್ಮಕಲಶವ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥಿಸುತ್ತಾ ನನ್ನ ಅವಕಾಶಕ್ಕಾಗಿ ವಂದಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಈ ವರ್ಷದ ಕೆಯ್ಯೂರು ಮಹಿಷಮರ್ದಿನಿ ದುರ್ಗಾಪರಮೇಶ್ವರಿ ದೇವಸ್ಥಾನದ ಈ ಜಾತ್ರೋತ್ಸವದಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿ ಈಗ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಮಿತಾ ಮೇಡಮ್ ಅವರು ಆಡಳಿತಾಧಿಕಾರಿಯಾಗಿ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈ ಸಲ ಜಾತ್ರೋತ್ಸವ ಬರುವಾಗ ಒಂದು ಉತ್ಸವ ಸಮಿತಿ ಅಂತ ಮಾಡಬೇಕಿತ್ತು. ಆವಾಗ ಊರಿನವರೆಲ್ಲ ಸೇರಿಕೊಂಡು ಸಂತೋಷ್ ಕುಮಾರ ಇಳಂತಾಜಿ ಅವರನ್ನು ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಎಲ್ಲ ನಾವು ಘೋಷಣೆ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಮಗೊಂದು ಆನೆ ಬಲ ಇದ್ದಾಗೆ ಅವರು. ಯಾಕಂತ ಹೇಳಿದರೆ ಪ್ರತಿಯೊಂದು ಕೆಲಸಕ್ಕೂ ನೀವು ಮಾಡಿ ನಾನಿದ್ದೇನೆ ಅಂತ ಹೇಳುವಂಥ ಭರವಸೆ ಮಾತುಗಳನ್ನು ಹೇಳಿ ಹೇಳಿ ಇಷ್ಟೆಲ್ಲ ಈ ಕೆಲಸ ನಡೀಲಿಕ್ಕೆ ಅವರ ಸಂಪೂರ್ಣ ಸಹಕಾರ ನಮಗಿತ್ತು. ಅದರ ಜೊತೆಗೆ ಊರಿನವರು ಎಲ್ಲರೂ ಯಾರಲ್ಲಿ ಕೇಳಿದರು ಚಪ್ಪರ ಸಮಿತಿ ಅಂತ ಹೇಳಿ ನಾವು ಚಪ್ಪರ ಸೇವೆ ಅಂತ ಹೇಳುವಾಗ ನಾವು ಕೊಡುವುದಿಲ್ಲ ಅಂತ ಹೇಳುವ ಮಾತು ನಮ್ಮ ಊರಲ್ಲಿ ಯಾರೂ ಹೇಳಲಿಲ್ಲ. ಎಲ್ಲರೂ ತುಂಬ ಸಹಕಾರ ಮಾಡಿದ್ದಾರೆ. ಅದಲ್ಲದೆ ನಾವು ಈ ಗ್ರಾಮದಲ್ಲಿ ಜಾತ್ರೆ ದೇವಸ್ಥಾನ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡದೆ ನಾವೆಲ್ಲ ಹಿಂದೂಗಳು ಒಂದು ಅಂತಕ್ಕಂಥ ಭಾವನೆಯಿಂದ ಇಲ್ಲಿ ಕೆಲಸ ಮಾಡಿದ್ದರಿಂದ ಎಲ್ಲ ಕೆಲಸ ಕಾರ್ಯಗಳು ಅತಿ ಯಶಸ್ವಿಯಾಗಿ ನಡೆಯಲಿಕ್ಕೆ ಕಾರಣ ಆಯಿತು. ಚಪ್ಪರ ಸಮಿತಿ ಜೊತೆ ನಮಗೆಲ್ಲ ಇಲ್ಲಿ ಒಂದು ಯೋಚನೆ ಬಂದದ್ದು ದೇವಸ್ಥಾನ ಒಂದು ಗಾರ್ಡನ್ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ಚಂದ್ರಶೇಖರ್ ಅಲ್ಲಿ ಮಾತಾಡುವಾಗ ಆಯಿತು ಮಾಡುವ ಅಂತ ಹೇಳಿದರು. ಅದಕ್ಕೂ ಪೂರಕವಾದ ಹಣವನ್ನು ನಾವು ಒದಗಿಸಿಕೊಂಡು ವಿಶೇಷವಾಗಿ ಇಲ್ಲೊಂದು ಹೂದೋಟ ನಿರ್ಮಾಣ ಆಗಿದೆ. ಇದು ಈ ದೇವಸ್ಥಾನದ ಮೆರುಗನ್ನು ಮತ್ತಷ್ಟು ಹೆಚ್ಚಿಸುವಂಥ ಕೆಲಸ ಮಾಡಿದ್ದೆ. ಪ್ರತಿಯೊಬ್ಬನೂ ಇದು ಕೆಲಸ ಯಾವಾಗಲೇ ಆಗಬೇಕಿತ್ತು, ಈ ಸಲ ನಿಮ್ಮಿಂದ ಆಯಿತು, ಅದು ಯಾರಿಂದ ಆಗಬೇಕು ಅವರಿಂದಲೇ ಆಗುವುದಂತೆ ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಅಂತೂ ಸಹಕರಿಸಿದ ಎಲ್ರಿಗೂ ಮತ್ತೊಮ್ಮೆ ನಮ್ಮ ಸುದ್ದಿ ಮಾಧ್ಯಮ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆರ್ಥಿಕ ವ್ಯವಸ್ಥೆ ನಮ್ಮೂರಲ್ಲಿ ದಾನಿಗಳಿದ್ದಾರೆ. ಎಲ್ಲ ದಾನಿಗಳನ್ನು ಅವರಲ್ಲಿ ವಿಷಯವನ್ನು ಅವರಿಗೆ ಮನಮುಟ್ಟುವಂತೆ ಮಾಡಬೇಕು. ಅಂದರೆ ಚಪ್ಪರ ಅಂತ ಹೇಳಿದರೆ ಅಲ್ಲ, ಅದರ ವಾಸ್ತವ ವಿಚಾರ ಏನಿದೆ ಶಾಶ್ವತ ಉಳಿಬೇಕು, ಮುಂದಿನ ಪೀಳಿಗೆಗೆ ಯಾವುದೇ ಒಂದು ಹೊರೆ ಆಗಬಾರ್ದು ಇದು. ಆ ನಿಟ್ಟಿನಲ್ಲಿ ವ್ಯವಸ್ಥೆಯಾಗಿ ಮಾಡಿದ್ದೇವೆ ನಾವು.
ಕೆಯ್ಯೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ನಾನು ಈ ಕ್ಷೇತ್ರದ ಆಡಳಿತಾಧಿಕಾರಿಯಾಗಿ ಕಳೆದ ಡಿಸೆಂಬರ್ನಿಂದ ಈ ತಾಯಿಯ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತವರು ಶಶಿಧರ ರಾವ್, ಅಂದರೆ ಮಾಜಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಶಶಿಧರ ರಾವ್ ಇವರು. ಪ್ರಸ್ತುತ ಜಾತ್ರೋತ್ಸವದ ಅಂಗವಾಗಿ ನಾವೇನು ಉತ್ಸವ ಸಮಿತಿಯನ್ನು ರಚಿಸಿದ್ದೇವೆ. ಈ ಸಮಿತಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಇಳಂತಾಜ್ ಇವರು ಕೂಡ ನಮಗೆ ತುಂಬ ಸಪೋರ್ಟನ್ನು ಮಾಡಿದ್ದಾರೆ. ಈ ತಾಯಿಯ ಸೇವೆಯನ್ನು ಮಾಡುವಂತಹ ಯೋಗ ನನಗೀಗ ಒದಗಿ ಬಂದಿದೆ. ಸೊ ಎಲ್ಲ ಭಗವದ್ ಭಕ್ತರಲ್ಲಿ ನಾನು ವಿನಂತಿ ಮಾಡೋದು ಏನೆಂದರೆ, ಕಳೆದ 21/3 ಅಂದರೆ ಮಾರ್ಚ್ 21ರಿಂದ ಇಲ್ಲಿ ಜಾತ್ರೋತ್ಸವ ಆರಂಭವಾಗಿದೆ. 28ಕ್ಕೆ ಮುಕ್ತಾಯಗೊಳ್ಳಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಕ್ಕೆ ಬಂದು ಶ್ರೀ ದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ನಾವೆಲ್ಲರೂ ಸೇರಿಕೊಂಡು ಉತ್ಸವ ಸಮಿತಿ ಅಧ್ಯಕ್ಷರು ಹಾಗೆ ಆಡಳಿತಾಧಿಕಾರಿ ಅಂತ PDO ಎಲ್ಲರೂ ನಾವು ಎಲ್ಲರ ಸಹಕಾರದಿಂದ ಈ ವರ್ಷ ಜಾತ್ರೆಯನ್ನು ಬಹಳ ಅದ್ಧೂರಿಯಿಂದ ಮಾಡಬೇಕಂತ ಇದ್ದೇವೆ. ಒಟ್ಟು ಒಂದು 26, 27, 26 ರಾತ್ರಿ, 27 ಮಧ್ಯಾಹ್ನ ಜಾತ್ರೆ ನಡೀಲಿಕ್ಕಿದೆ. ಹಾಗೆ 30ರವರೆಗೆ ನಮ್ಮ ಇಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಎಲ್ಲ ಒಟ್ಟು ಇದರಲ್ಲಿ ನಾವು ಒಂದು ಅಂದಾಜು ಒಂದು 10,000 ಜನದ ನಡೀಲಿಕ್ಕೆ 10,000 ಜನಕ್ಕೆ ಅಂತೂ ಬಂದಂಥ ಭಕ್ತಾದಿಗಳಿಗೆ ಒಳ್ಳೆಯ ರೀತಿಯಲ್ಲಿ ಶುಚಿ ರುಚಿಯಾದ ಆಹಾರ ಸಾಮಗ್ರಿ ಮಾಡಿ ಬಡಿಸಬೇಕಂತ ನಮ್ಮ ಆಲೋಚನೆ ಇದೆ. ಅಂತೂ ಒಳ್ಳೆಯ ರೀತಿಯಲ್ಲಿ ನಾವು ಈ ಜಾತ್ರೋತ್ಸವ ನಡೆಸಬೇಕಂತ ಇದ್ದೇವೆ. ಹೊರೆ ಕಾಣಿಕೆ ಈ ವರ್ಷ ಎಲ್ಲ ಈ ವರ್ಷಕ್ಕಿಂತ ಹೆಚ್ಚಿನ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬಂದಿದೆ, ಒಳ್ಳೆಯ ರೆಸ್ಪಾನ್ಸ್ ಇದೆ.
ಹೊರೆ ಕಾಣಿಕೆದ ಒಟ್ಟಿಗೆ ಎಂಕ್ಲೊಂಜಿ ಈ ಸಂಸ್ಕೃತಿ ಆವಡು ಬೆಲೆವಡು ಪಂಡತ್ ಕುಣಿತ ಭಜನೆ ಪ್ರಾಕ್ಟೀಸ್ ಮಲ್ತತ್ತು ಒಂಜಿ ಸಾಧಾರಣ ಒಂಜಿ 50 ಜೋಕುಲು ಕುಣಿತ ಭಜನೆತ ಒಟ್ಟಿಗೆ ಪಾಲ್ಗೊಳ್ಳುತ್ತೀರು. ಅಂಚನೆ ಅಕ್ಲು ಈ ದೇವಸ್ಥಾನದ ಸಮಿತಿಗೆ ಮಾಂತರನ ಪರವಾದ ಆ ಜೋಕುಲಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸುವಂತು ಎಂಕ್ಲೆ ಒಂಜಿ ಅವಕಾಶ ತಿಕ್ಕನ ಮಾಂತರೆಗಳ ಹೃದಯಾಂತರದ ಅಭಿನಂದನೆ ಸಲ್ಲಿಸುವಂತು ರೆಡ್ ಬಾತೇರು. 50 ಜೋಕುಲು ಇತ್ತ ಮಾಂತ ಮೂಜಿ ಟೀಮ್ ಇತ್ತು ಎಂಕ್ಲೆನ 50 ಜೋಕುಲು ಇತ್ತ ಜಾತ್ರೆ ತಪ್ಪಗಲ್ಲ ಮಲ್ಪುಕ ಒಂಜಿ ಮಾಂತರ ಜೋಕುಲೆಲ್ಲ ಆಸೆ ಉಂಡು.
ಎಂಕ್ಲ ಒಂಜಿ ಭಜನಾ ಸಂಘ ಉಂಡು, ಒಂಜಿ 15 ಜನ ಉಳ್ಳ ಎಂಕ್ಲು. ಆ ನಿಟ್ಟಿಡು ಮೂಲೊಂಜಿ ಜಾತ್ರೆ ಇತ್ತು ಮಾಂತ ದಿಕ್ಕಿಟ್ಲ ಎಂಕಲ ಭಜನೆಗಳು ಎತ್ತನಡೆಗೆ ಭಾಗವಹಿಸ್ಯಾರ ಎಂಕಲ ಸಿದ್ಧರಾತುಲ್ಲ. ಅಂಚನೆ ಜಾತ್ರೋತ್ಸವದ ನೆಟ್ಲ ಎಂಕಲ ಎಂಕಲ ಭಜನೆ ಮಂಡಳಿ ಒಂಜಿ 15 ಜನ ಉಳ್ಳ ಎಂಕಲ ನಡಪಾಯರ ಸರಿ ಪೂರ್ಣವಾತ್ ಎಂಕಲ ಸಿದ್ಧರಾತುಲ್ಲ.
ಹೀಗೆ ಎಲ್ಲರ ಸಹಕಾರದಿಂದ ಶ್ರೀ ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ಸಂಪನ್ನಗೊಳ್ಳಲಿದೆ. ಎಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗಿ ಎನ್ನುವುದು ದೇವಾಲಯದ ಉತ್ಸವ ಸಮಿತಿ ಸಹಿತ ವಿವಿಧ ಸಮಿತಿಗಳ ಪದಾಧಿಕಾರಿಗಳ ಸವಿನಯ ಆಮಂತ್ರಣವಾಗಿದೆ. ರಾಜೇಶ್ ಎಂಎಸ್, ಅಜಯ್ ಜೊತೆಗೆ ಗೌತಮ್ ಶೆಟ್ಟಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.